ಕೆಲಸಕ್ಕೆ ಹೋಗ್ತೀಯೋ?
ಏಯ್ ಎಬ್ರೇಶಿ ಗಂಡಸೆ, ಇನ್ನು ಮತ್ತೊಬ್ಬರಲ್ಲಿ ಕೂಲಿ ಕೆಲಸಕ್ಕೆ ಹೋಗೋ ಸಮಯ ನನಗಿನ್ನೂ ಬಂದಿಲ್ಲ. ಯಾಕಂದ್ರೆ ನಮ್ಮ ಜಮೀನಿನಲ್ಲಿ ದಿನಕ್ಕೆ ಹತ್ತಾರು ಜನ ಕೆಲಸ ಮಾಡ್ತಾರೋ ಮಂಕೆ.
ತಾರ ಆಳುಗಳು. ನಿಮ್ಮಂತ ಶ್ರೀಮಂತರ ಬಿಂಕದ ನುಡಿಗಳನ್ನು ಕೇಳಿ ನನಗೆ ನಗು ತನ್ನಿಂದ ತಾನೇ ಬರುತ್ತದೆ.
ಇನ್ನೊಮ್ಮೆ ನಕ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರುತ್ತೆ.
ಈ ಕಾಡಿನಲ್ಲಿ ಒಂಟಿಯಾಗಿ ಸಿಕ್ಕ ಜಿಂಕೆ ಮರಿಯನ್ನು ಬೇಟೆಯಾಡದೆ ಬಿಟ್ಟರೆ ಈ ನನ್ನ ಗಂಡಸ್ತನಕ್ಕೆ ಅಪಮಾನ. ಬಾಶಿಲ, ಒಂದೇ ಒಂದು ಸಾರಿ ಈ ಕಾಡಿನಲ್ಲಿ ನಾಗಿನಿಯಂತೆ ನರ್ತನೆ ಮಾಡೋಣ ಇಬ್ಬರು ಕುಡಿ. ಬಾಶಿಲ ಬಾ.
ಏಯ್ ಮಾನಗೆಟ್ಟ ಗಂಡಸೆ, ಇನ್ನೊಂದು ಹೆಜ್ಜೆ ಮುಂದೆ ಇಟ್ಟು ನನ್ನ ಮುಟ್ಟಿದ್ದೆ ಆದ್ರೆ ಇದೇ ನನ್ನ ಕುಡುಗೋಲು ನಿನ್ನ ದೇಹದ ರುಚಿ ನೋಡಿದ್ದು ಎಚ್ಚರ.
ಏನು ಈ ನಿನ್ನ ತಗಡಿನ ಕುಡುಗೋಲು? ಹೌದು, ನನ್ನ ದೇಹದ ರಕ್ತದ ರುಚಿ ನೋಡುದ ಇಂಪಾಸಿಬಲ್. ಗುಂಡಿನ ಏಟಿಗೆ ಬಗ್ಗದ ಈ ಉಕ್ಕಿನ ಶರೀರಕ್ಕೆ ಅಪ್ರ ಈ ನಿನ್ನ ತಗಡಿನ ಕುಡುಗೋಲು ಯಾವ ಲೆಕ್ಕ? ಶಿಲಾ, ಬಹುದಿನಗಳ ನನ್ನ ಕನಸಿನ ಅರಮನೆಗೆ ನೀನು ಶೃಂಗಾರ ದೇವತೆಯಾಗಿ ನನ್ನ ಆಸೆ ಈಡೇರಿಸಬಾರೆ ನನ್ನ ಮುದ್ದಿನ ರಾಣಿಯೇ.
ಬಿಟ್ಬಿಡು ನನ್ನ ಕೈಯನ್ನು, ನಾನು ಮಾನವಂತರ ರೈತನ ಹೆಂಡತಿ, ಬಿಟ್ಬಿಡು ನನ್ನ.
ರೈ ರೈತರ ಹೆಂಡತಿ, ಮಾನವಂತ ರೈತನ ಹೆಂಡತಿಯ ಶೀಲದ ರುಚಿ ನೋಡುವುದೇ ನನ್ನ ಶಪಥ. ಶೀಲಾ, ನೀನೇನಾದರೂ ಚತುರ ಬುದ್ಧಿ ತೋರಿಸಲು ಪ್ರಯತ್ನ ಪಟ್ಟರೆ ಇಂದು ನಿನ್ನ ಶೀಲಾ ಶಿವಾಯ ನಮಃ.
ಏಯ್, ಇಂದು ನೀನ್ ನನ್ನ ಸರಿಗೆ ಕೈ ಹಾಕಿದ್ದೇನಾದ್ರೂ ನನ್ನ ಗಂಡನಿಗೆ ಗೊತ್ತಾದ್ರೆ ನಿನ್ನ ಕೇಡು ತಪ್ಪಿದ್ದಲ್ಲ, ತಿಳಿದುಕೋ.
ಶೀಲಾ ಶೀಲಾ ಶೀಲಾ, ನಿನ್ನ ಮನೆಯವರೇನು ವೀರ ಸಿಂಧೂರ ಲಕ್ಷ್ಮಣನೂ ಅಲ್ಲ, ಶೂರ ಇಂಡಿ ಚಂದಪ್ಪನೂ ಅಲ್ಲ. ಏ, ಸುಮ್ಮನೆ ಹಠ ಮಾಡದೆ ನೋಡೋ, ಮನಸ್ಸನ್ನು ಕಲ್ಲಿನಕ್ಕಿಂತ ಗಟ್ಟಿ ಮಾಡಿಕೊಂಡು ಈ ನನ್ನ ತೋಳಿನ ತೆಕ್ಕೆಯಲ್ಲಿ ಮೇಲನವಾಗು. ಇಲ್ಲವಾದರೆ ಈ ನನ್ನ ಕಾಮ ಎಂಬ ಅಸ್ತ್ರಕ್ಕೆ ಸುಟ್ಟು ಹೋಗುವುದು ಈ ನಿನ್ನ ಶೀಲ.
ಏ ಕ್ರೂರ ಗಂಡಸೆ, ಹೆಣ್ಣು ಗಂಡಿನ ಸೇವಕಿ ಹೌದು, ಆದ್ರೆ ಅದೇ ಹೆಣ್ಣು ಮನಸ್ಸನ್ನು ಬದಲಾಯಿಸಿದ್ರೆ ಅದೇ ಗಂಡಿನ ಪಾಲಿಗೆ ಶೂರ್ಪನಖಿ ಆಗಿರ್ತಾಳೆ. ಇದು ನಿನ್ನ ಕಾದಿದೆ ಕಣೋ, ನನ್ನ ಕೈಯಿಂದಾನೆ ಮಾರಿ ಹಬ್ಬ.
ಕಾಮದ ಭಾವನೆಯಿಂದ ತಲೆ ಕೆಟ್ಟು ನಿಂತ ಹೋರಿಯ ಮುಂದೆ ಆ ತಳದ ಕಿರಿಕಾದವೇ. ಶೀಲಾ, ಶುರು ಮಾಡೋಣವೇ ಸುಗ್ಗಿಯ ಕುಣಿತವನ್ನು.
ಏಯ್, ಅಬಲೆ ಹೆಣ್ಣು ಒಬ್ಬಳೆ ಸಿಕ್ಕಿದ್ದಾಳೆ ಅಂತ ನನ್ನ ಶೀಲಕ್ಕೇನಾದ್ರೂ ಕೈ ಹಾಕೋದಕ್ ಮುಂದೆ ಆದ್ರೆ ಇದೇ ಸಮಾಜದ ವೀರ ಕರ್ತಿಯರು ಎದ್ದು ಬಂದು ನಿನಗೆ ಚಪ್ಪಲಿಯಿಂದ ಹೊಡಿತಾರೆ.
ಗರಾತಿಯರು, ಅದು ಈ ಸಮಾಜದಲ್ಲಿರುವ ಗರತಿಯರು. ಏ, ಈ ಸಮಾಜದಲ್ಲಿರುವ ಹೊಲಸು ಗರತಿಯರು ಬರದಿಟ್ಟ ಪುರಾಣವನ್ನು ಒಂದೊಂದಾಗಿ ಬಿಚ್ಚಿ ಓದಿ ಹೇಳುತ್ತೇನೆ, ಕಿವಿ ಕೊಟ್ಟು ಕೇಳು. ಬೆಳಗ್ಗೆ ಎದ್ದು ದನಕರುಗಳಿಗೆ ಮೇವು ಮಾಡಿಕೊಂಡು ಬರುತ್ತೇನೆಂದು ಗಂಡನಿಗೆ ಹೇಳಿ ಊರ ಸಾಹುಕಾರನ ಹೊಲದಲ್ಲಿ ನೀಲಿ ಚಿತ್ರವನ್ನು ನೋಡುತ್ತಾ ಮೈಮನವನ್ನು ಹೊಲಸು ಮಾಡಿಕೊಂಡು ಮನೆಗೆ ಬರುವ ಗರತಿಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲೇ. ಸಂಜೆಯ ಹೊತ್ತು ನಲ್ಲಿಯ ನೀರಿಗೆ ಹೋಗುತ್ತೇನೆಂದು ಖಾಲಿ ಕೊಡಪಾನವನ್ನು ಸೊಂಟದ ಮೇಲಿಟ್ಟುಕೊಂಡು ಎಡಗೈಯಲ್ಲಿ ತನ್ನ ನೆಚ್ಚಿನ ರಾಜನಿಗೆ ಮಿಸ್ ಕಾಲ್ ಕೊಟ್ಟು ತೀಪೆಯ ತೆಗ್ಗಿನಲ್ಲಿ ತಮ್ಮ ಕಾಮದೃಶ್ಯ ತೀರಿಸಿಕೊಂಡು ಬಂದು ಮತ್ತೆ ಗಂಡನ ಮುಂದೆ ತಾನೊಬ್ಬಳು ಮಹಾನ್ ಪತಿವ್ರತೆಯಂತೆ ಪೋಜ ಕೊಡುವ ಪಾಪಿ ಮುತ್ತೈದ ಗರತಿಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹೇ ಶಿಲಾ, ತಾಳಿ ಕಟ್ಟಿದ ಗಂಡನಿಗೆ ಮಾಟ ಮಂತ್ರ ಮಾಡಿಸಿ ಗಂಡನ ಎದುರುಗಡೆ ಮಿಂಡನೊಂದಿಗೆ ಮಲಗುವ ಲಜ್ಜೆಗೆಟ್ಟ ಗರತಿಯರೆಷ್ಟಿಲ್ಲ ಈ ನಿನ್ನ ಕಂಪ್ಯೂಟರ್ ಯುಗದಲ್ಲೇ. ನೋಡಿ ಶೀಲಾ, ಯಾವ ಗರತಿಯರು ಏನು ಮಾಡುವುದಕ್ಕಾಗುವುದಿಲ್ಲ. ಇಬ್ಬರು ಕೂಡಿ ರತಿ ಕಾಮದ ಓಕಳಿಯಾಡೋಣ ಬಾ ಶೀಲಾ.
ಬೇಡ ನಾಗೇಂದ್ರ, ದಯವಿಟ್ಟು ನಾನೇನು ಮಾಡ್ಬೇಡ. ಬೇಕಾದ್ರೆ
<laughs>
ಲೇ ಕೆಟ್ಟ ಕೋಣವೇ, ಒಂದು ಅಸಹ್ಯ ಹೆಣ್ಣಿನ ಶೀಲವನ್ನು ಹುಚ್ಚು ನಾಯಿಯಂತೆ ಕಚ್ಚಲು ಬಂದಿಲ್ಲ ಪಾಪಿ.
ಏನ್ ಇನ್ಸ್ಪೆಕ್ಟರ್, ಉದ್ದದ್ದು ಮಾತನಾಡಬೇಡ. ಏ, ಇವಳೇ ನಿನ್ನ ತಂಗಿಯೋ ಅಥವಾ ನಿನ್ನ ಹಳೆಯ ಪ್ರೇಯಸಿಯೋ? ನಾನು ಮಾಡುವ ಕೆಲಸಕ್ಕೆ ಅಡ್ಡ ಆಗಬೇಡಲೇ.
ಉಂಡ ಮನೆಗೆ ಕಣ್ಣು ಹಾಕುವ ನಿಮ್ಮಂತ ತಾಯಿಗಂಡರ ನರಗಳನ್ನು ಕಿತ್ತಾಕಿ ನರಕದ ದಾರಿ ತೋರಿಸಲು ಬಂದಿದ್ದಾನೆ ಈ ಜಗದೇಶ ವೀರ.
ಜಗದೇ ಕಬೀರ. ಲೇ, ನಿನ್ನಂತ ಜಗದೇ ಕಬೀರರು ಹುಟ್ಟಿ ಬಂದರು ನಮ್ಮಂತವ್ರನ್ನ ಏನು ಮಾಡಲು ಸಾಧ್ಯವಿಲ್ಲ. ನೋಡು, ನಾನು ಮಾಡೋ ಕೆಲಸಕ್ಕೆ ಅಡ್ಡಿ ಆಗಬೇಡ, ಇಲ್ಲಿಂದ ಹೊರಟು ಹೋಗು.
ಲೇ ನಾಗೇಂದ್ರ, ಹಾಗೆ ಹೊರಟಲು ಹೋಗಲು ಬಂದಿಲ್ಲ ಹೆಣ್ಣು ಈ ಭಾರತ ಆಸ್ತಿ ಅಂತ ಆಸ್ತಿ ಶೀಲವನ್ನು ಹರಿದು ತಿನ್ನಲು ಮುಂದಾಗಿಲ್ಲ ಪಾಪಿ.
ಅಣ್ಣ, ಹೇಸಿಗೆ ಮೇಲೆ ಕಲ್ಲು ಹಾಕಿದ್ರೆ ಮತ್ತೆ ನಮಗೆ ಸಿಡಿತೆ. ಹೋಗ್ಲಿ, ಬಿಟ್ಟು ಬಿಡಣ್ಣ.
ತಂಗಿ, ಇಂಥ ಹೆತ್ತ ತಾಯಿ ಹತ್ತಿರ ಚೊಣ್ಣದ ಲಾಡಿ ಬಿಚ್ಚ ಮಂಗಗಳಿಗೆ ಬೆತ್ತದೆ ಸಾಕ್ಷಿ ಅಮ್ಮ. ಇಂಥ ನೀತಿ ನಿಯಮ ಇಲ್ಲದೆ ವಿಕೃತ ಕಾಮುಕನಿಗೆ ನ ಬೆತ್ತದೆ ಸಾಕ್ಷಿ.
ಲೇನ್ ಎಕ್ಸ್ಪೆಕ್ಟರ್, ಇಂದಿಲ್ಲ ನಾಳೆ ನಿನಗೆ ಒಂದು ಗತಿ ಕಾಣಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಏ ಶಿಲಾ, ನನ್ನ ಗುರಿ ಸಾಧಿಸಿಕೊಂಡು ಮತ್ತೆ ಬರುವೆ ನಿನ್ನನ್ನು ನೋಡಲು. ಆದರೂ ಮೂರು ವರ್ಷದಿಂದ ಕಾಯ್ತಿದ್ದಾನೆ, ಯಾವನೊಬ್ಬನು ಬಂದು ನಿನ್ನನ್ನು ತಡಿತಾ ಇದ್ದಾನೆ. ಆದರೆ ಮುಂದೆ ಯಾವತ್ತು ಬಿಡುವುದಿಲ್ಲ.
ಥೋ, ಹುಚ್ಚನಾಯಿ ಹೋಗಲೇ. ಯಾಕಮ್ಮ ತಂಗಿ ಈ ಕಾಡಿನಲ್ಲಿ ಒಬ್ಬಳೇ ನಡೆದುಕೊಂಡು ಹೊರಟಿಯಲ್ಲ?
ಅಣ್ಣ, ಎಲ್ಲರೂ ಹೊಲದಲ್ಲಿದ್ದಾರೆ, ಅವ್ರಿಗೆ ಬುತ್ತಿ ಕೊಟ್ಕೊಂಡು ಹೋಗುವಾಗ.
ತಂಗಿ, ಇಂದಿನ ದುನಿಯಾದಲ್ಲಿ ದಾರಿ ದಾರಿಗೂ ಕಳ್ಳರು ಲಪಂಗರು ನುರೇಸಿ ಕೂತ್ಕೊಂಡಾರಮ್ಮ. ದಾರಿವಾಗ ನಡೆಯುವಾಗ ಎಚ್ಚರದಿಂದ ನಡೆಯಬೇಕಮ್ಮ.
ಬೇಡ ಅಣ್ಣ, ನಾನು ಹೋಗ್ತೀನಿ. ನನ್ನ ಮಾನ ಪ್ರಾಣ ಕಾಪಾಡಿದ್ದಕ್ಕೆ ನೀನು ತುಂಬಾನೇ ಉಪಕಾರ ಆಯ್ತು.
ತಂಗಿ, ಇದು ನನ್ನ ಕರ್ತವ್ಯಮ್ಮ. ಇರಲಿ, ನಾನು ನಿಮ್ಮ ಹೊಲತಕ್ಕೆ ಬರ್ತೀನಿ, ನಡಿ ಹೋಗೋಣ.